ಹಾಗಾಗಿ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಅಂತೂ ಇಂತೂ Bigg Boss Season 11 grand opening ನಿನ್ನೆ ಆಯಿತು. ಆ್ಯಂಡ್ ನೀವೆಲ್ಲರೂ ನೋಡಿರ್ತೀರ ಅನ್ಕೊಂತೀನಿ. ಆ್ಯಂಡ್ ಈ ಸರಿಯ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಅಷ್ಟಕ್ಕಷ್ಟೇ ಅಂತ ನನಗನ್ಸುತ್ತೆ. ಅಂತ ಒಂದು ಖಡಕ್ಕಾಗಿ ಆ್ಯಂಡ್ ದೊಡ್ಡದಾಗಿ ಅದ್ಭುತವಾಗಿ ಏನು ಆಗಲಿಲ್ಲ. ಯಾಕಂತಂದರೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ಜಾಸ್ತಿ ಇರಲೇ ಇಲ್ಲ ಗುರು. ಅದೇನೋ ಗೊತ್ತಿಲ್ಲ, ಕಂಟೆಸ್ಟೆಂಟ್ಗಳು ಯಾಕೆ ಡ್ಯಾನ್ಸ್ ಮಾಡಲಿಕ್ಕೆ ಒಪ್ಕೊಂಡಿಲ್ವಾ ಅಥವಾ ಇವರೇನೇ ಬೇಕು ಅಂತಲೇ ಕಡಿಮೆ ಮಾಡಿದ್ರು ಅಂತ ಅರ್ಥ ಆಗಲಿಲ್ಲ. ಬಟ್ ಒಂದು ರೀತಿಯಲ್ಲಿ ಗ್ರ್ಯಾಂಡ್ ಓಪನಿಂಗ್ ಅಂತ ನಾನು ದೇವರಾಣೆಗೂ ಅನಿಸ್ಲೇ ಇಲ್ಲ. ಸ್ವಲ್ಪ ಎಲ್ಲೋ ಸಪ್ಪೆ ಸಪ್ಪೆ ಆಗಿತ್ತು. ಆ್ಯಂಡ್ ಕಂಟೆಸ್ಟೆಂಟ್ ಕೂಡ ಅಷ್ಟೇ, ಸುಮ್ಮನೆ ಏನೋ ಕಳಿಸ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಇಬ್ಬಿಬ್ಬರನ್ನ ಮೂರು ಮೂರು ಜನರನ್ನ ಒಂದೇ ಸರಿಗೆ ಸೇರಿಸಿ ಕಳಿಸ್ತಾ ಇದ್ರು. ಬಟ್ ನನಗೆ ಖುಷಿ ಅಂತ ಅನಿಸಿದ್ದೇನು ಅಂತಂದರೆ, ಈ ಸರಿ ಪಿಕ್ ಮಾಡಿದಂಥ ಕೆಲವೊಂದು ಕಂಟೆಸ್ಟೆಂಟ್ಗಳು ನಿಜವಾಗ್ಲೂ ಸದ್ಯಕ್ಕಂತೂ ನೋಡಲಿಕ್ಕೆ ಅದ್ಭುತವಾಗಿ ಅನಿಸ್ತಿದೆ ನನಗೆ. ಓನ್ಲಿ ನೋಡೋಕೆ ಮಾತ್ರ ಅಲ್ಲ, ಸೊ ಪರ್ಫಾರ್ಮ್ ಮಾಡ್ತಾರೆ ಅಂತ ನನಗೆ ಅನ್ಸುತ್ತೆ. ನೀವು ಲಾಸ್ಟ್ ಟೈಮ್ ಏನು ವಿನಯ್ ಸಂಗೀತ ಅಂತ ನೋಡಿದ್ರಿ, ಇಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟು. ನನಗೆ ಕಾಣಿಸಿದ್ದು ಅಷ್ಟೇ, ಅವ್ರಿಬ್ಬರೇ ಕಾಣಿಸಿದ್ದು. ಅದು ಬಿಟ್ಟರೆ ಅಂತ ಒಂದು ಕಂಟೆಸ್ಟೆಂಟ್ ಯಾರೂ ಕಾಣಿಸಿಲ್ಲ ನನಗೆ ಬಿಗ್ ಬಾಸ್ಗೆ ಹೋಲೋ ಅಂತವ್ರು. ಸೊ ಈ ಬಾರಿ ನನ್ನ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಒಂದು 10ರಿಂದ 12 ಕಂಟೆಸ್ಟೆಂಟು ಸಂಗೀತ ಆ್ಯಂಡ್ ವಿನಯ್ ಅನ್ನೋ ರೇಂಜಿಗೆ ಇದ್ದಾರೆ. ಸೊ ಆ ಒಂದು ಮಟ್ಟಿಗೆ ಒಂದು ಪರ್ಫಾರ್ಮ್ ಮಾಡುವಂಥ ಕ್ಯಾರೆಕ್ಟರ್ಗಳು ಈ ಒಂದು ಬಿಗ್ ಬಾಸ್ ಸೀಸನ್ 11ರ ಕಂಟೆಸ್ಟೆಂಟ್ ಲಿಸ್ಟಲ್ಲಿದ್ದಾವೆ. ಆ್ಯಂಡ್ ಕೆಲವೊಂದು ಡುಬಾಕ್ ಪಿಕ್ಗಳಿದ್ದಾವೆ, ಅದನ್ನು ಹೇಳ್ತೀನಿ. ಆ್ಯಂಡ್ ಮನೋರಂಜನೆ ಅಂತೂ ಖಂಡಿತವಾಗ್ಲೂ ಇರುತ್ತೆ. ನಾನು ಏನೋ ಅನ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಪಿಕ್ ಮಾಡಿದ್ದಾರೆ. ಒಂದು ಮಟ್ಟಿಗೆ ಒಂದು 65 ಮಾರ್ಕ್ಸ್ ಕೊಡ್ಬೋದು ಅಂತ ಅನಿಸುತ್ತೆ. ಸೊ ಒಬ್ಬೊಬ್ಬ ಒಂದು ಕಂಟೆಸ್ಟೆಂಟ್ ಬಗ್ಗೆ ನನ್ನ ಒಂದು ಅನಿಸಿಕೆಗಳು ಮತ್ತು ಅಥವಾ ರಿವ್ಯೂ ಅಂತ ಹೇಳ್ಬೋದು. ಸೊ ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಸದ್ಯಕ್ಕೆ ಫಸ್ಟ್ ಡೇ ಆಗಿರೋದ್ರಿಂದ ಆ್ಯಂಡ್ ಓನ್ಲಿ ಗ್ರ್ಯಾಂಡ್ ಓಪನಿಂಗಲ್ಲಿ ಮಾತಾಡಿರೋದು ನೋಡಿ ನಾನು ಜಡ್ಜ್ ಮಾಡೋಕ್ಕಾಗೋದಿಲ್ಲ. ಸೊ ಇನ್ನೂ ಸುಮಾರು ದಿನ ಹೋಗುತ್ತೆ ಅದ್ರ ಬಗ್ಗೆ ಜಡ್ಜ್ ಮಾಡೋಕ್ಕೆ. ಬಟ್ ಫಸ್ಟ್ ಇದರಲ್ಲಿ ಇಂಪ್ರೆಷನ್ ನನಗೆ ಏನು ಅನಿಸ್ತು ಅಂತ ಇಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಸೊ ಮೊದಲನೇ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋದಾದ್ರೆ ಭವ್ಯಗೌಡ ಅವರು. ಸೊ ಭವ್ಯಗೌಡ ಅವರು ನಿಮ್ಗೆ ಗೊತ್ತಿರೋಂಗೆ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇರೋವಂಥವ್ರು, ಕಲರ್ಸ್ ಕನ್ನಡದಲ್ಲಿ ಗೀತಾ ಅನ್ನೋ ಸೀರಿಯಲ್ ಮಾಡ್ತಾಯಿದ್ರು. ಜೊತೆಗೆ ಇವ್ರ ಬಗ್ಗೆ ನನಗನ್ಸಿರುವಂಥದ್ದು ಪರ್ಫಾರ್ಮರ್ ಅಂತ ನನಗನ್ಸುತ್ತೆ. ಯಾಕಂತಂದರೆ ರೀಸೆಂಟ್ ಒಂದು ಯಾರು ಇವರು ಸೃಜನ್ ಲೋಕೇಶ್ ಅವರು ಒಂದು ಯಾವುದೋ ಶೋ ಮಾಡ್ತಿದ್ರು. ಸೊ ಅದರಲ್ಲಿ ಈ ಥರ ಟಾಸ್ಕ್ಗಳೆಲ್ಲ ಇತ್ತು. ಸೊ ಒಂದು ರೀತಿಯಲ್ಲಿ ಪರ್ಫಾರ್ಮ್ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಎಂಟರ್ಟೈನ್ಮೆಂಟ್ ಕೂಡ ಸಿಗ್ಬೋದು ಇವ್ರ ಕಡೆಯಿಂದ ಅಂತ ಅನ್ಕೊತೀನಿ. ಆ್ಯಂಡ್ ಯಾಕಂತಂದರೆ ಎಲ್ಲರ ಜೊತೆ ಅಂದ್ಕೊಂಡು ಹೋಗ್ತಾರೆ. ಸೊ ಒಂದು ಬಿಗ್ ಬಾಸ್ ಮಿನಿ ಸೀಸನಲ್ಲಿ ಇದ್ರು ಅಂತ ಅನ್ಸುತ್ತೆ ನನಗೆ ಇವರು. ಸೊ ಗುಡ್ ಅಂತ ಹೇಳ್ತೀನಿ, ಗುಡ್ ಪಿಕ್ ಅಂತ ಹೇಳ್ತೀನಿ. ಆ್ಯಂಡ್ ಯಮುನಾ ಶ್ರೀನಿಧಿ ಅವರು, ಸೊ ಪಕ್ಕಾ ಲೋಕಲ್ ಗುರು ಯಮ್ಮ, ಪಕ್ಕ ಘಾಟಿಯಾಗಿದ್ದಾರೆ. ಯಾಕಂತಂದರೆ ಮಾತುಕತೆ ಬಿಡೋದೇ ಇಲ್ಲ. ಆ ಗೋಲ್ಡ್ ಸುರೇಶಿಂಗ್ ಅಂತೂ ಬಿಟ್ಟೇ ಇಲ್ಲ. ಯಾಕಂದ್ರೆ ಬಂತು ಫಸ್ಟ್ ಡೇನೇ ಬಿಡಲಿಲ್ಲ. ನೀವು ಹೆಂಗೆ ನೀವು ಇದನ್ನು ಮೋಟಿವೇಶನ್ ಅನ್ಕೊಂತೀರ, ಬಂಗಾರ ಹಾಕೊಳ್ಳೋದು ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಪಕ್ಕ ಘಾಟಿ ಅಂತ ನನಗೆ ಅನಿಸುತ್ತೆ. ಸೊ ಇವರು ಪಕ್ಕ ಸೌಂಡ್ ಮಾಡ್ತಾರೆ ಬಿಗ್ ಬಾಸ್ ಸೀಸನ್ 11ರಲ್ಲಿ. ಪಕ್ಕ ಬಾಯಿಂದ ಅಂತೂ ಸೌಂಡ್ ಮಾಡೇ ಮಾಡ್ತಾರೆ. ಟಾಸ್ಕಲ್ಲೆಲ್ಲ ಗೊತ್ತಿಲ್ಲ ಪರ್ಫಾರ್ಮ್ ಮಾಡ್ತಾರೆ ಇಲ್ವೋ, ಬಟ್ ಬಾಯಿಯಿಂದ ಅಂತೂ ಪಕ್ಕಾ ಸೌಂಡ್ ಮಾಡೇ ಮಾಡ್ತಾರೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆ್ಯಂಡ್ ಧನರಾಜ್ ಆಚಾರ್ ಮೂರನೇ ಒಂದು ಕಂಟೆಸ್ಟೆಂಟು. ಸೊ ಪಳಾಯಂತಕ. ಯಾಕಂತಂದರೆ ನೋಡಿದ್ದೀವಿ ಏನಂತಂದರೆ ಜೀ ಕನ್ನಡದಲ್ಲಿ ಯಾವುದೋ ಒಂದು ಶೋ ಬರ್ತಾ ಇದ್ರು ಇವರು. ಸೊ ಅಂದರೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಪಾಪು ಥರ ಆಡ್ತಾರೆ, ಬಟ್ ಎಲ್ಲ ಗೊತ್ತಿರುತ್ತೆ. ಓಕೆ, ಈ ಸೋಷಿಯಲ್ ಮೀಡಿಯಾದಿಂದ ಬಂದು ಕೆಲವರು ಒಳ್ಳೆ ರೀತಿಯಲ್ಲಿ ಇಂಥ ವೇದಿಕೆಗಳನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಕಲರ್ಸ್ ಕನ್ನಡದಲ್ಲಿ ಗಿಚ್ಚಿಗಿಲಿನಲ್ಲಿ ಪ್ರಶಾಂತ್ ಅಂತ ಒಬ್ರು ಇದ್ದಾರಲ್ಲ, ಸೊ ಅವರು ಕೂಡ ಅಷ್ಟೇ ಏನೋ ಪೆದ್ದನ ಥರ ಆಡಿ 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 ಶೋನ ಗಿಟ್ಟಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಧನರಾಜ್ ಆಚಾರ್ ಒಳ್ಳೆ ಪಿಕ್ಕು. ಸೊ ಮೇ ಬಿ ದಕ್ಷಿಣ ಕನ್ನಡ ಅಂತ ಅನ್ಸುತ್ತಲ್ಲ ಅವರು. ಸೊ ಒಳ್ಳೆ ಪಿಕ್ ಅಂತ ನನಗನ್ಸುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೊತ ಆ್ಯಂಡ್ ಅವ್ರದ್ದು ಮಗು ಆಗಿ ಜಸ್ಟ್ ಒಂದು ತಿಂಗಳಾಯಿತು ಅಂತ. ಸೊ ಅಂಥದನ್ನು ಅಂಥ ಒಂದು ಟೈಮ್ನ ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ ಅಂತಂದರೆ ಮೇ ಬಿ ಅವರು ಏನಾದರೂ ಒಂದು ಸಾಧಿಸಬೇಕು ಅನ್ನೋ ಒಂದು ಇದನ್ನ ಇಟ್ಕೊಂಡೇ ಬಂದಿದ್ದಾರೆ. ಸೊ ಒಳ್ಳೇದಾಗಲಿ. ಆ್ಯಂಡ್ ಗೌತಮಿ, ಸೊ ನನಗೆ ಅನಿಸಿದ್ದು ಇವರು ಸ್ಟಾರ್ಟ್ ಅಲ್ಲಿ ಸ್ಟೇಜ್ ಮೇಲೆ ನೋಡಿದಾಗ soft spoken and maybe honest and mature ಆಗಿದ್ದಾರೆ ಅಂತ ಅನಿಸುತ್ತೆ ನನಗೆ. ಯಾಕಂತಂದರೆ ಅವರು ಕ್ಯಾರೆಕ್ಟರ್ ಮೇ ಬಿ ಸತ್ಯ ಅನ್ನೋ ಕ್ಯಾರೆಕ್ಟರ್ ಹಂಗಿರ್ಬೋದು, ಬಟ್ ಪರ್ಸನಲ್ ಆಗಿ ನೋಡಿದ್ರೆ ಸೊ ಗೌತಮಿಯಾಗಿ ಸೊ ಸ್ವಲ್ಪ ಎಲ್ಲ ಸಾಫ್ಟಾಗಿ ಆ್ಯಂಡ್ ಸೊ ಎಕ್ಸ್ಪೀರಿಯನ್ಸ್ಡ್ ಜೊತೆಗೆ ಮೆಚೂರ್ ಆಗಿದ್ದಾರೆ ಅಂತ ನನಗೆ ಅನಿಸುತ್ತೆ. ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ. ಇದು ಕೂಡ ಒಳ್ಳೆ ಗುಡ್ ಪಿಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅನುಷಾ ರೈ, ನನಗೆ ಇವ್ರು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಓಕೆ ಓಕೆ ಅಂತ ಅನ್ಸಿದ್ರು ಗುರು. ಯಾಕೆ ಅಂತಂದರೆ ಸೊ ಅರ್ಥ ಆಗಲಿಲ್ಲ ನನಗೆ. ಅಂದರೆ ಬಡವರು ಅಂದರೆ ಮಿಡ್ಲ್ ಕ್ಲಾಸು ಅಥವಾ ಬಡವರಿಂದ ಬಂದಿದ್ದೀವಿ ಅಂತಾರೆ, ಬಟ್ ಅಂತ ಒಂದು ಮೇ ಬಿ ಸೇಫ್ ಗೇಮರ್ ಅಂತ ನನಗನ್ಸುತ್ತೆ. ಯಾವುದೋ ಒಂದು ಏನೋ ಡಿಸಿಷನ್ ತೊಗೊಳ್ಬೇಕು ಅಂತಂದಾಗ ಸೊ ಅವರು ಒಂದು ರೀತಿಯಲ್ಲಿ ಅಡ್ಗೋಡೆ ಮೇಲೆ ದೀಪ ಇರ್ತಾರಲ್ಲ, ಆ ರೀತಿ ಒಂದು ಆನ್ಸರ್ ಕೊಟ್ಟರು. ಮೇ ಬಿ ಸೇಫಾಗಿ ಆಡ್ತಾರೆ ಅಂತ ಅನಿಸುತ್ತೆ. ಸೊ ಯಾರ ಮೇಲೂ ಬ್ಲೇಮ್ ಹಾಕದೆ ಸೊ ಮೇ ಬಿ ಸೇಫಾಗಿ ಆಡೋಕೆ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಇದೆ. ಆ್ಯಂಡ್ ಆರನೇ ಕಂಟೆಸ್ಟೆಂಟ್ ಧರ್ಮ ಕೀರ್ತಿರಾಜ್. ಸೊ ಇವರಿಬ್ಬರೂ ಕೂಡ ಒಂದೇ ಇದರಲ್ಲಿ ಒಳಗಡೆ ಕಳಿಸಿದ್ರು. ಆ್ಯಂಡ್ ಧರ್ಮ ಕೀರ್ತಿರಾಜ್ ಬಗ್ಗೆ ಮಾತಾಡೋದಾದರೆ ಒಂದು ಹಠ ಇದೆ ಅವ್ರಿಗೆ ಆ್ಯಂಡ್ ಫೋಕಸ್ ಆಗಿದ್ದಾರೆ. ಜೊತೆಗೆ ಅಂದರೆ ಅವರು ನಾನೇನು ಅನ್ನೋದನ್ನು ಪ್ರೂವ್ ಮಾಡಬೇಕು ಅನ್ನೋದು ಅವರಲ್ಲೊಂದು ಹಠ ಕಾಣಿಸ್ತಾ ಇದೆ. ಯಾಕಂತಂದರೆ ನವಗ್ರಹ ಸಿನಿಮಾ ಆದಮೇಲೆ ಅವರಿಗೆ ಕೆಲವು ಸಿನಿಮಾಗಳೆಲ್ಲ ಮಾಡಿದ್ದಾರೆ, ಬಟ್ ಯಾವುದು ಕೂಡ ಕೈ ಹಿಡಿದಿಲ್ಲ ಜನಗಳು ಕೂಡ. ಆ್ಯಂಡ್ ಒಂದು ದೊಡ್ಡ ಬ್ರೇಕ್ ಕೂಡ ಸಿಕ್ಕಿಲ್ಲ ಅವ್ರಿಗೆ. ಸೊ ಅದಕ್ಕೋಸ್ಕರ ಆ ಎಲ್ಲ ಒಂದು ನೋವುಗಳನ್ನು ಅವ್ರ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಏನು ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಸೊ ಈ ವೇದಿಕೆಗೆ ಬಂದಿದ್ದಾರೆ. ಮೇ ಬಿ ಫೋಕಸ್ ಕೂಡ ಆಗಿದ್ದಾರೆ. ಸೊ ಅವರು ಕೂಡ ಮೇ ಬಿ ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಆ್ಯಂಡ್ ನೆಕ್ಸ್ಟ್ ಸೆವೆಂತ್ ಕಂಟೆಸ್ಟೆಂಟ್ ಬಂದು ನಮ್ಮ ಜಗ್ಗಣ್ಣ. ಜಗ್ಗಣ್ಣನ ಬಗ್ಗೆ ಅಂತೂ ನಾನು ಹೇಳೋವಂಥ ಅವಶ್ಯಕತೆನೇ ಇಲ್ಲ, ಆಲ್ರೆಡಿ ನೀವೆಲ್ಲ ನೋಡೇ ಇರ್ತೀರ. ಒಂದಂತ ಹೇಳ್ಬೋದು. ಸೊ ಪ್ರಶಾಂತ್ ಸಂಬರ್ಗಿ 2.0 ಅಥವಾ ಅದಕ್ಕಿಂತ ಡಬಲ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಸೊ ಫಸ್ಟ್ ಡೇ ಸ್ವಲ್ಪ ಸೈಲೆಂಟಾಗಿ ಇದ್ದರು, ಬಟ್ ಈ ಮನುಷ್ಯ ಏನು ಮಾಡ್ತಾನೆ ಅನ್ನೋದು ಕೆಪಾಸಿಟಿ ನಮಗೆ ಗೊತ್ತಿದೆ. ಸೊ ಮಾಡ್ತಾನೆ. ಓಕೆ, ಸೊ ನೋಡೋಣ, ಕಾದು ನೋಡೋಣ. ಆ್ಯಂಡ್ ಶಿಶಿರ್ ಶಾಸ್ತ್ರಿ ಗುಡ್ ಪಿಕ್, ಸಖತ್ ಪಿಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಳ್ಳೆ ಪರ್ಫಾರ್ಮರು ಆ್ಯಂಡ್ ಇವರು ಕೂಡ ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ, ಒಳ್ಳೆ ಅಡುಗೆ ಮಾಡ್ತಾರಂತೆ. ಸೊ ಆ್ಯಂಡ್ ಸಖತ್ ಅಂದರೆ ಸ್ಟ್ರಗಲ್ ಮಾಡಿದ್ದಾರೆ. ಯಾಕಂತಂದ್ರೆ ನೀವು ನಾನು ಸೀರಿಯಲಲ್ಲಿ ನೋಡಿದ್ದೀನಿ, ಜೊತೆಗೆ ಒಂದು ಸಿನಿಮಾ ಕೂಡ ನೋಡಿದೆ, ಸ್ಟ್ರಗಲ್ ಮಾಡಿದ್ದಾರೆ. ಆ್ಯಂಡ್ ಇವರು ಕೂಡ ತುಂಬ ಫೋಕಸ್ ಆಗಿದ್ದಾರೆ, ಅವ್ರಿಗೆ ಏನು ಬೇಕು ಅನ್ನೋದು ಗೊತ್ತಿದೆ. ಆ್ಯಂಡ್ ಇಷ್ಟು ಆಲ್ಮೋಸ್ಟ್ 13 ವರ್ಷ ಅಂತ ಅನಿಸುತ್ತೆ ಅವ್ರು ಸೀರಿಯಲನ್ನು ಆ್ಯಕ್ಟ್ ಮಾಡಿ ಆ್ಯಂಡ್ ಈ ಸಿನಿಮಾ ಈ ಜಗತ್ತಿಗೆ ಬಂದ್ಬಿಟ್ಟು. ಸೊ ಅಲ್ಲಿ ತುಂಬ ಸ್ಟ್ರಗಲ್ ಪಟ್ಟಿದ್ದಾರೆ ಆ್ಯಂಡ್ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಒಂದು ಖುಷಿ ವಿಚಾರ. ಆ್ಯಂಡ್ ಮನೋರಂಜನೆ ಅಂತೂ ಈ ಬಾರಿ ಸಿಗುತ್ತೆ. ಸೊ ಇದ್ರ ಜೊತೆಗೆ ಮತ್ತೊಬ್ಬ ಕಂಟೆಸ್ಟೆಂಟ್, 9ನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ತ್ರಿವಿಕ್ರಮ್. ಸೊ ಇವರು ಕೂಡ ಅಷ್ಟೇ ಅಥ್ಲೆಟ್ ಆಗಿದ್ದಾರೆ and rough and tough character. So ಎಲ್ಲದಕ್ಕೂ ರೆಡಿ ಅನ್ನೋ ಒಂದು ಮೆಂಟಾಲಿಟಿ ಇರುವಂಥ ಒಬ್ಬ ಕಂಟೆಸ್ಟೆಂಟ್ ಆ್ಯಂಡ್ ಪರ್ಫಾರ್ಮರ್ ಅಂತ ನನಗನ್ಸುತ್ತೆ. ಸೊ ಮೇ ಬಿ ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಆ್ಯಂಡ್ ಸ್ವಲ್ಪ ಮಾತು ಕಮ್ಮಿ ಅಂತ ಅನಿಸುತ್ತೆ, ಬಟ್ ಕೆಲಸ ಮಾಡೋದ್ರಲ್ಲಿ ಅದು ಎತ್ತಿದ ಕೈ ಅಂತ ನನಗನ್ಸುತ್ತೆ. ಒಳ್ಳೆ ಪರ್ಫಾರ್ಮರ್ ಇರಬಹುದು ತ್ರಿವಿಕ್ರಮ್. ಜೊತೆಗೆ ಹಂಸ. ಸೊ ಹಂಸ ಅವರು ಸೀರಿಯಲ್ ಬ್ಯಾಕ್ಗ್ರೌಂಡಿಂದ ನನಗೆ ಜಸ್ಟ್ ಕಾನ್ಫಿಡೆಂಟ್ ಆಗಿದ್ದಾರೆ, ಬಟ್ ರೆಡಿ ಟು ಫೈಟ್ ಅನ್ನೋ ಒಂದು ಕ್ಯಾರೆಕ್ಟ್ರ್ ಜೊತೆಗೆ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬಂದಿದ್ದಾರೆ ಅಷ್ಟೇ. ಅವ್ರು ಮೇ ಬಿ ಶೋ ಗೆಲ್ಲೋವಂಥ ಒಂದು ಕಾನ್ಫಿಡೆನ್ಸ್ ಅವರೇನು ತೋರಿಸಿಲ್ಲ, ಬಟ್ ಕಾನ್ಫಿಡೆಂಟ್ ಆಗೋದು ಇತ್ತು ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ ನಾನು ಇರ್ತೀನಿ ಅಂತ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಆ್ಯಂಡ್ ಜಸ್ಟ್ ಇದು ಓಕೆ ಓಕೆ ಒಂದು ಪಿಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದಂಥದ್ದು ಗೋಲ್ಡ್ ಸುರೇಶ್ ಅವರು. ಗೊತ್ತಿಲ್ಲ ನನಗೆ ಯಾಕೆ ಫಸ್ಟ್ ಟೈಮ್ ಅಂತ ಏನು ಅನ್ನಿಸ್ತು ಅಂತಂದರೆ, ನನಗೆ ಇವರೇನೋ ಯಾವುದೋ ಒಂದು ಇನ್ಫ್ಲೂಯೆನ್ಸ್ ಮೇಲೆ ಬಂದಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂತಂದರೆ ದುಡ್ಡು ಇದೆ ಅವ್ರ ಹತ್ರ ಆಲ್ರೆಡಿ, ದುಡ್ಡಿದೇನೋ ಅವಶ್ಯಕತೆ ಇಲ್ಲ ಅವ್ರಿಗೆ. 50 ಲಕ್ಷ ಅವ್ರಿಗೆ ಬೇಕು ಇಲ್ಲ ನನಗೆ ಅನಿಸುತ್ತೆ. ಯಾಕಂದರೆ ಆಲ್ಮೋಸ್ಟ್ 2ರಿಂದ 2.5 ಕೋಟಿ ರೂಪಾಯಿ ಅವ್ರ ಮೈ ಮೇಲೆ ಹಾಕೊಂಡು ಬಂದಿದ್ದಾರೆ. ಸೊ ಅಂಥವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಓನ್ಲಿ ನೇಮ್ ಆ್ಯಂಡ್ ಫೇಮ್ಗೋಸ್ಕರ ಈ ಥರ ಏನಂತಂದರೆ ಅದನ್ನು ಹೆಸರು ಮಾಡಬೇಕು ಅಂತ ಬಂದಿದ್ದಾರೆ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಬಂಗಾರನ ಮೈಮೇಲೆ ಹಾಕ್ಕೊಂಡು ಸ್ಪೀಚ್ ಮಾಡುವಂಥದ್ದು, ಭಾಷಣ ಮಾಡುವಂಥದ್ದು ಅವ್ರ ಪ್ರಕಾರ ಮೋಟಿವೇಶನ್ ಸ್ಪೀಕರ್, ಮೋಟಿವೇಶನ್ ಅಂತದ್ದು. ಸೊ ಸ್ಪೀಚ್ ಅಂತೆ. ಸೊ ನನಗೆ ಅರ್ಥ ಆಗಲಿಲ್ಲ. ಸೊ ಅವ್ರು ಕೆಲವೊಂದು ಹೇಳಿಕೆಗಳು ನೋಡ್ತಾ ಇದ್ದಾರೆ, ಅವರು ಕೆಲವೊಂದು ಇದರಲ್ಲಿ ಪದಗಳನ್ನ ಯೂಸ್ ಮಾಡ್ತಾರೆ. ಒಂದು, ನಾನು ಉತ್ತರ ಕರ್ನಾಟಕದಿಂದ ಬಂದಿದ್ದೀನಿ, ಉತ್ತರ ಕರ್ನಾಟಕದಿಂದ ಬಂದಿದ್ದೀನಿ ಅಂತ ಹೇಳ್ತಾರೆ. ಇನ್ನೇನು ನಾವು ರೈತರು ಬಡವರಿದ್ವಿ, ಹಂಗಾದ್ವಿ ಹಿಂಗಾದ್ವಿ. <laughs> ನಾನು ಅದನ್ನ ಯಾವುದೂ ನಂಬಕ್ಕೆ ರೆಡಿ ಇಲ್ಲ ಸದ್ಯಕ್ಕಂತೂ. ಯಾಕಂತಂದರೆ ಅವರ ಸ್ಲ್ಯಾಂಗ್ ನೋಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಅವ್ರು ಉತ್ತರ ಕರ್ನಾಟಕದಿಂದ ಬಂದರು ಅಂತ ನನಗಂತೂ ಅನಿಸ್ಲಿಲ್ಲ. ಓಕೆ, ಉತ್ತರ ಕರ್ನಾಟಕದಿಂದ ಅಲ್ಲಿ ಇದು ಮಾಡಿ ಹುಟ್ಟಿ ಬೆಳೆದು ಸ್ವಲ್ಪ ಇಲ್ಲಿ ಬೆಂಗಳೂರಿಗೆ ಬಂದಿರ್ಬೋದೇನೋ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೂ ಕೂಡ ಸೊ ಅದನ್ನು ರೈತ ಅನ್ನೋ ಕ್ಯಾಟಗರಿಯಿಂದ ನಾನಂತೂ ಇವ್ರನ್ನ ಡಿಲೀಟ್ ಮಾಡ್ತೀನಿ. ಯಾಕಂದರೆ ರೈತರ ಚಾನ್ಸ್ ಇಲ್ಲ. ಓಕೆ, ಇವರು ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬೋದು, ಒಪ್ಕೊತೀನಿ. ಆ್ಯಂಡ್ ಅದು ಬಿಟ್ಟರೆ ರೈತರಂತೂ ನಾನಂತೂ ಒಪ್ಪೋದಿಲ್ಲ. ಆ್ಯಂಡ್ ಐಶ್ವರ್ಯ ಸಿಂಧೋಗಿ, ಸೊ ಇವರು ಕೂಡ ಅಷ್ಟೇ ಇಂಡಿಪೆಂಡೆಂಟ್ ಗರ್ಲ್. ಆ್ಯಂಡ್ ಒಂದು 2 ವರ್ಷದ ಗ್ಯಾಪಲ್ಲಿ ತಂದೆ ತಾಯಿ ಇಬ್ಬರನ್ನೂ ಕೂಡ ಕಳ್ಕೊಂಡಿದ್ದಾರೆ. ಆ್ಯಂಡ್ ಅಲ್ಲಿಂದ ಇಂಡಿಪೆಂಡೆಂಟ್ ಆಗಿ ಬೆಳ್ಕೊಂಡು ಬಂದಿದ್ದಾರೆ. ಸೊ ಮೇ ಬಿ ಜಸ್ಟ್ ನನಗೆ ಓಕೆ ಅಂತ ಅನಿಸ್ತು, ಇಂಥ ಒಂದು ಇದೇನು ಅನಿಸ್ಲಿಲ್ಲ ನನಗೆ, ಕಾನ್ಫಿಡೆಂಟ್ ಅನಿಸ್ಲಿಲ್ಲ ಅವ್ರಿಗೆ ಈ ಒಂದು ಪಿಕ್ ಬಗ್ಗೆ. ಆ್ಯಂಡ್ ಚೈತ್ರ ಕುಂದಾಪುರ, ಒಳ್ಳೆ ಮಾತುಗಾತಿ, ಒಳ್ಳೆ ಭಾಷಣಕಾರರು, ಜೊತೆಗೆ ಸುಳ್ಳು ಕೂಡ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ರೀಸೆಂಟಾಗಿ ಕೆಲವೊಂದು ಇದನ್ನೆಲ್ಲ ನೋಡಿದ್ದೀವಿ ಇವ್ರ ಬಗ್ಗೆ. ಸೊ ಆಲ್ರೆಡಿ ನಿಮಗೂ ಗೊತ್ತಿರುತ್ತೆ. ಸೊ ನಾನು ಹೇಳೋವಂಥದ್ದು ಅವಶ್ಯಕತೆ ಇಲ್ಲ. ಸೊ ಓನ್ಲಿ ಮಾತೇ ಇವ್ರ ಬಂಡವಾಳ. ಸೊ ಅದು ಬಿಟ್ಟರೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿಯಲ್ಲಿ ಅವ್ರು ನಡ್ಕೊತಾರೆ ಅಥವಾ ಯಾವ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರೆ, ಸೊ ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಸೊ ನನಗೇನು ಅನಿಸ್ತು ಅಂತ. ಆ್ಯಂಡ್ ನೆಕ್ಸ್ಟ್ 14th contestant ಬಂದು ಮೋಕ್ಷಿತಾ ಪೈ.
ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಂಟೆಸ್ಟೆಂಟು. ಸೊ ನನಗಂತೂ ತುಂಬ ಇಷ್ಟ ಆದರು ನೋಡಲಿಕ್ಕೆ. ಆ್ಯಂಡ್ ಸಾಫ್ಟ್ ಸ್ಪೋಕನ್ ಅಂತ ನನಗನ್ಸುತ್ತೆ, ಫ್ಯಾಮಿಲಿ ಗರ್ಲು. ಸೊ ತುಂಬ ಸ್ವೀಟ್ ಆಗಿದ್ದಾರೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ತುಂಬ ರ್ಯಾಶ್ ಆಗಿ ಎಲ್ಲೂ ಇರಲಿಲ್ಲ. ಫ್ಯಾಮಿಲಿ ಗರ್ಲ್ ಅಂದರೆ ಫ್ಯಾಮಿಲಿನ ತುಂಬ ಅಟ್ಯಾಚ್ ಆಗಿದ್ದಾರೆ. ಸೊ ಅದರಿಂದ ಬಿಟ್ಟು ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋದು ಸ್ವಲ್ಪ ಅವ್ರಿಗೆ ಕಷ್ಟ ಆಗುತ್ತೆ. ಆ್ಯಂಡ್ ಒಂದು ಖುಷಿ ವಿಚಾರ ಅಂತಂದರೆ ಅವರು ಚೂಸ್ ಮಾಡಿ ಸ್ವರ್ಗ ನರಕ ಅಂತಂದಾಗ ಡೈರೆಕ್ಟಾಗಿ ನರಕನೇ ಚೂಸ್ ಮಾಡಿಬಿಟ್ರು. ಸೊ ಮೇ ಬಿ ಅಂದರೆ ಕಾನ್ಫಿಡೆಂಟ್ ಆಗಿದ್ದಾರೆ, ನಾನು ಇನ್ನು ಆಡೋಕ್ಕೆ ಬಂದಿದ್ದೀನಿ, ಆಡೇ ಆಡ್ತೀನಿ ಅಂತ. ಸೊ ಅದೊಂದು. ಆ್ಯಂಡ್ ನೆಕ್ಸ್ಟ್ ಬಂದಂಥದ್ದು ಉಗ್ರಂ ಮಂಜು. ಸೊ ಉಗ್ರಂ ಮಂಜು ಒಳ್ಳೆ ಪರ್ಫಾರ್ಮರ್. ಅವ್ರದ್ದೊಂದು ವಿಟಿ ನೋಡಿದೆ, ಸಖತ್ತಾಗಿದೆ. ಓಕೆ, ಒಳ್ಳೆ ಪರ್ಫಾರ್ಮರು ಆ್ಯಂಡ್ ಫುಲ್ ಎಣ್ಣೆ ಪಾರ್ಟಿ. ಸುದೀಪ್ ಸರ್ ರೇಗಿಸ್ತಾ ಇದ್ರು ಅಲ್ಲಿ. ಸೊ ಅವರ ಅಪ್ಪನ್ನ ಎಲ್ಲ ಇಟ್ಕೊಂಡು. ಸೊ ಇದು ಯಾವುದು ಮ್ಯಾಕ್ಸ್ ಸಿನಿಮಾದಲ್ಲಿ ಕೂಡ ಒಂದು ಇವರು ಆ್ಯಕ್ಟ್ ಮಾಡಿದಾರಂತೆ ಉಗ್ರಂ ಮಂಜು. ಸೊ ಚೆನ್ನಾಗಿ ಒಳ್ಳೆ ಪರ್ಫಾರ್ಮರು. ಸೊ ಮನೋರಂಜನೆ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಟಾಸ್ಕ್ ಮೇ ಬಿ ಇರುತ್ತೆ ಎಲ್ಲ ಗೊತ್ತು, ಬಟ್ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕಾ ಉಗ್ರಂ ಮಂಜುಯಿಂದ ನಾವು ನಿರೀಕ್ಷೆ ಮಾಡ್ಬೋದು. ಆ್ಯಂಡ್ 16th contestant Ranjith. ನನಗೆ ಏನು ಫಸ್ಟ್ ನೋಡಿದಾಗ ಅನಿಸಿದ್ದೇನು ಅಂತಂದರೆ, ಇವರು ಇದ್ದಾರಲ್ಲ ನಮ್ಮ ಎಲಿಫೆಂಟ್ ವಿನಯ್, ಸೊ ಅವರು ಮೇ ಬಿ ರಿಪ್ಲೇಸ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಷ್ಟ ಇದೆ ವಿನಯ್ನ ರೀಪ್ಲೇಸ್ ಮಾಡುವಂಥದ್ದು, ನಿಜವಾಗ್ಲೂ ಕಷ್ಟ ಇದೆ. ಬಟ್ ಮೇ ಬಿ ಟಾಸ್ಕಲ್ಲಿ ಆ್ಯಂಡ್ ಕೆಲವು ವಿಚಾರದಲ್ಲಿ ಯಾರು ಅಂದರೆ ವಿನಯ್ ಅವ್ರನ್ನ ಮೇ ಬಿ ಇವರು ಒಂದು ಸರಿ ತೂಗಿಸೋವಂಥ ಒಂದು ಕಂಟೆಸ್ಟೆಂಟ್ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಆ ಫಿಸಿಕ್ ಇದೆ ಆ್ಯಂಡ್ ಆ ಒಂದು ಆ್ಯಟಿಟ್ಯೂಡ್ ಕೂಡ ಇದೆ, ಜೊತೆಗೆ ಆ ಒಂದು ಏನಾಗ್ತೀವಿ ಅಂತಂದರೆ ಚಾರ್ಮ್ ಕೂಡ ಅವ್ರ ಹತ್ರ ಇದೆ. ಮೇ ಬಿ ಅವರು ರೀಪ್ಲೇಸ್ ಅನ್ನೋದಕ್ಕಿಂತ ಒಂದು ತಕ್ಕ ಮಟ್ಟಿಗೆ ವಿನಯ್ ಹತ್ತತ್ರ ಬರ್ಬೋದು ಅಂತ ನನಗನ್ಸುತ್ತೆ. And last and final contestant ಬಂದು ಮಾನಸ. ಸೊ ತುಕಾಲಿ ಅವರ ವೈಫು ಮಾನಸ. ಸೊ ಆ್ಯಕ್ಚುಲಿ ಇವ್ರದ್ದು ಅಂದರೆ ಜಾಸ್ತಿ ಮಾತಾಡ್ತಾರೆ ಆ್ಯಂಡ್ ಲವ್ಲಿ ಕ್ಯಾರೆಕ್ಟರು, ಬಟ್ ಕೆಲವು ಟೈಮಲ್ಲಿ ಆ ಮಾತುಗಳು ಜಾಸ್ತಿ ಏನು ಆಡ್ತಾರಲ್ಲ, ಮೇ ಬಿ ಅದೇ ಇವರಿಗೆ ಪ್ರಾಬ್ಲಮ್ ತರ್ಬೋದು ಅಂತ ನನಗನ್ಸುತ್ತೆ. ಯಾಕಂದರೆ ತುಕಾಲಿ ಸಂತು ಇದ್ದಾಗ ಓಕೆ ಅನ್ಸ್ಕೊತಾನೆ ಗಂಡ, ಓಕೆ, ಬೇರೆಯವರೆಲ್ಲ ಅದೇ ರೀತಿಯಲ್ಲಿ ತೊಗೊಳ್ತಾರ ಅನ್ನೋದು ವಿಚಾರ ಮಾಡುವಂಥ ವಿಷಯ. ಸೊ ಮೇ ಬಿ ಅದು ಎಲ್ಲೋ ಮೇ ಬಿ ಅವರಿಗೆ ಮುಳುವಾಗ್ಬೋದು ಅಂತ ನನಗನ್ಸುತ್ತೆ. ಸೊ ಇಷ್ಟಿತ್ತು 17 ಒಂದು ಕಂಟೆಸ್ಟೆಂಟ್ಗಳ ನನ್ನ ಒಂದು ಅನಿಸಿಕೆಗಳು. ಸೊ ಇದು ಓನ್ಲಿ ಫಸ್ಟ್ ಇಂಪ್ರೆಷನಲ್ಲಿ ಹೇಳಿರುವಂಥದ್ದು, ಬಟ್ ಎಲ್ಲ ಅಳದು ತೂಗುನೇ ಹೇಳಿರ್ತೀನಿ. ಸೊ ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಕೆಲವು ಕಂಟೆಸ್ಟೆಂಟ್ಗಳು ಸ್ವರ್ಗಕ್ಕೆ ಹೋಗಿದ್ದಾರೆ ಆ್ಯಂಡ್ ಕೆಲವು ಕಂಟೆಸ್ಟೆಂಟು ನರಕಕ್ಕೆ ಹೋಗಿದ್ದಾರೆ. ನಿಮಗೆ ಆಲ್ರೆಡಿ ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಸೊ ಇವರು ನರಕ ಮತ್ತು ಇವರು ಸ್ವರ್ಗ ಅಂತ. ಸೊ ಇವತ್ತು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಆ್ಯಂಡ್ ಇವತ್ತು ಬಿಗ್ ಬಾಸ್ ಸೀಸನ್ 11ರ ಮೊದಲ ಎಪಿಸೋಡು ಶುರುವಾಗುತ್ತೆ. ಆ್ಯಂಡ್ ಫಸ್ಟ್ ಎಪಿಸೋಡ್ ಒಂದು ಚಿಕ್ಕದಾಗಿ ಒಂದು ತುಣುಕನ್ನ ನಿನ್ನೆ ಹಾಕಿದರು. ಸೊ ಅಲ್ಲಿ ರಂಜಿತ್ ಆ್ಯಂಡ್ ತ್ರಿವಿಕ್ರಮ್, ಸೊ ಇಬ್ಬರು ಕೂಡ ಸತ್ಯ ಅನ್ನೋ ಕ್ಯಾರೆಕ್ಟರ್ ಏನು ಗೌತಮ್ ಇದ್ದಾರೆ. ಸೊ ಅವರ ಬಗ್ಗೆ ಒಂದು ವಿಗ್ ಬಗ್ಗೆ ಮಾತಾಡ್ತಾಯಿದ್ರು. ಮೇ ಬಿ ನನಗನ್ಸುತ್ತೆ Trivikram may be Karthik place ತುಂಬೋದು and Ranjith may be Vinay place ತುಂಬೋದು. ಇಬ್ಬರು ಕೂಡ ಫ್ರೆಂಡ್ಶಿಪ್ ಆಗಿ ಕೊನೆವರೆಗೂ ಬರ್ತಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ನೋಡುವ ಏನಾಗುತ್ತೆ ಅಂತ. ಒಟ್ನಲ್ಲೂ ಹೇಳಬೇಕು ಅಂತಂದರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ರ ಕಂಟೆಸ್ಟೆಂಟ್ಗಳು ಒಂದು ಒಳ್ಳೆ ಪಿಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಲಾಸ್ಟ್ ಸೀಸನಲ್ಲಿ ಓನ್ಲಿ ಸಂಗೀತ ಆ್ಯಂಡ್ ವಿನಯ್ ಮಾತ್ರ ತುಂಬ ಪರ್ಫಾರ್ಮ್ ಮಾಡೋವಂಥದ್ದು ಟಾಸ್ಕಲ್ಲಾದರೂ ಆಗಿರ್ಬೋದು, ಹೆಚ್ಚಿಗೆ ಕಾಣಿಸ್ಕೊಂಡಿದ್ದಂತಂದರೆ ಅವರಿಬ್ಬರಿಂದನೇ TRP ಕಿತ್ಕೊಂಡು ಬಂದಿರೋವಂಥದ್ದು. ಈ ಬಾರಿ ಆ ಥರದ್ದು ಕಂಟೆಸ್ಟೆಂಟ್ಗಳು ಒಂದು 10 ಜನ ಅಂತೂ ಸಿಗೇ ಸಿಗ್ತಾರೆ. ಇನ್ನು ಕೆಲವೊಂದು 7 ಡೆಮ್ಮಿ ಅಂದರೂ ಕೂಡ ಒಂದು 10 ಜನ ಅಂತೂ ಆ ಒಂದು ಮಟ್ಟಕ್ಕೆ ಸೌಂಡ್ ಮಾಡೋವಂಥ ಕ್ಯಾರೆಕ್ಟರ್ಗಳಿದ್ದಾವೆ. ಸೊ ಈ ಸಾರಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಕೆಲವೊಂದು ಇನ್ನೂ ತುಂಬ ಬೇರೆ ಒಂದು ಇದ್ರ ಕಡೆಯಿಂದ ತೊಗೊಬೇಕಿತ್ತು ಅಂತ ನನಗನ್ಸುತ್ತೆ. ಒಂದು ನನಗೆ ತುಂಬ ಅಂದರೆ ವರ್ಸ್ಟ್ ಅಂತ ಅನಿಸಿದ್ದು ಗೋಲ್ಡ್ ಸುರೇಶು ಆ್ಯಂಡ್ ಕೆಲವೊಂದು ಇದ್ದಾವೆ. ಸೊ ಈ ಹಂಸ ಅವರು, ಸೊ ಅವರಿಗೆ ಮೇ ಬಿ ಸುಮ್ಮನೆ ಜಸ್ಟ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಬಂದಿದ್ದಾರೆ. ಸೊ ಅವರಿಂದ ಈ ಶೋಯಿಂದ ಅವ್ರಿಗೆ ಅಂದರೆ ಅವ್ರ ಲೈಫ್ ಚೇಂಜ್ ಮಾಡ್ಕೊಳ್ಳೋ ಅಂಥ ಇಂಟೆನ್ಷನ್ ಅವ್ರಿಗೆ ಏನೂ ಇಲ್ಲ. ಸೊ ಅವಶ್ಯಕತೆ ಇರಲಿಲ್ಲ ಅವ್ರಿಗೆ. ಸೊ ಮೇ ಬಿ ಬೆಟರ್ ಬೇರೆ ಯಾರಿಗಾದ್ರು ಕೊಟ್ಟಿದ್ದಿದ್ರೆ ಅಂತ ನನಗೆ ಅನಿಸುತ್ತೆ. ಸೊ ಇಷ್ಟಿತ್ತು ಸೊ ಈ ಒಂದು ರಿವ್ಯೂ ಕಂಟೆಸ್ಟೆಂಟ್ಗಳ ಬಗ್ಗೆ. ಸೊ ನಿಮ್ಗೇನು ಅನಿಸುತ್ತೆ, ಯಾರೋ ಡಿಸರ್ವಿಂಗ್ ಅಥವಾ ಇವರು ವರ್ಸ್ಟ್ ಬೇಕಿರಲಿಲ್ಲ ಅಂತ ನಿಮ್ಗೇನು ಅನಿಸುತ್ತೆ? ಜಸ್ಟ್ ಒಂದು 3 ಗುಡ್ ಪಿಕ್ಕು ಆ್ಯಂಡ್ 3 ವರ್ಸ್ಟ್ ಪಿಕ್ಕು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ ಸೀಸನ್ 11ರ ಅಪ್ಡೇಟ್ ಆ್ಯಂಡ್ ರಿವ್ಯೂ ರಿಯಾಕ್ಷನ್ಗಳಿಗೋಸ್ಕರ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.